ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ತೊರಂಗದೊಡ್ಡಿ ದಿವಾಕರ್. ಸ್ನೇಹಿತರೆ, ಸಾವಯವ ಕೃಷಿ ಅಂತ ಸುಮಾರು ಕಡೆ ನೀವು ಕೇಳಿರ್ತೀರಿ ಈ ವಿಚಾರ. ಆ ರೀತಿಗೆ ಈಕ್ವಲೆಂಟಾಗಿ ನಾವು ಯಾವ ರೀತಿ ರೇಷ್ಮೆ ಕೃಷಿಯಲ್ಲಿ ಸುದೀರ್ಘ ಬಾಳೆ ಮಣ್ಣಿನ ಫಲವತ್ತತೆ ಕಾಪಾಡ್ಕೊಳೋದಕ್ಕೆ ನಾವು ಏನೆಲ್ಲ ಕ್ರಮಗಳು ಮಾಡ್ಬೋದು, ಅದರಲ್ಲಿ ನಮ್ಮ ದೀರ್ಘಾವಧಿ ಬೆಳೆಯಾದಂಥ ಹಿಪ್ಪನೇರಳೆ ಗಿಡ, ರೇಷ್ಮೆ ಗಿಡಕ್ಕೆ ನಾವು ಯಾವ ರೀತಿ ಪೋಷಕಾಂಶಗಳ ಕೊರತೆಯನ್ನು ನೀಗಿಸಬಹುದು ಅನ್ನೋದಕ್ಕೆ ನಮ್ಮಲ್ಲಿ ನಮ್ಮ ಭಾಗದಲ್ಲಿ ನಾವು ಕಂಡಿರೋಂಥ ಒಂದು ಒಳ್ಳೆಯ ವಿಧಾನ ನೋಡಿ ಸ್ನೇಹಿತರೆ. ನಾವು ಇದು ದೊಡ್ಡ ಟ್ಯಾಕ್ಟ್ರಿನೇ, ಟ್ಯಾಕ್ಟ್ರಿಗೆ ಈ ಥರ ನಾವು ನೇಗಿಲ್ಸ್ ನೇಗಿಲು ಮಾಡಿಸ್ಕೊಂಡಿದ್ದೀವಿ. ಎರಡೂ ಸೈಡ್ ಮಣ್ಣು ತೋಡುತ್ತೆ ಮತ್ತು ಮುಚ್ಚುತ್ತೆ ನೋಡಿ. ಫಸ್ಟು ನಾವು ಈ ಕಡೆ ನೋಡಿ ಸ್ನೇಹಿತರೆ, ಈ ಕಡೆ ನಾವು ಟ್ರಂಚ್ ಹೊಡೆದಿದ್ದೀವಿ. ಟ್ರಂಚ್ ಹೊಡೆದ್ಬಿಟ್ಟು ನೋಡಿ ಅದರಲ್ಲಿ ನಾವು ಹಾಸಿಗೆ ವೇಸ್ಟೇಜ್ ಏನಾಯಿತೋ ಅದೆಲ್ಲ ಹಾಕಿ ತುಂಬಿದ್ದೀವಿ. ಅದ್ರ ಮೇಲೆ ಹಾಲಿಗೆ ಎಪ್ಪಾಕೋ ರೀತಿ ಸ್ವಲ್ಪ ಕೋಳಿ ಗೊಬ್ಬರ ಮತ್ತು ಕುರಿ ಪಿಚ್ಚಿಗೆ ಇದೆಲ್ಲ ಹಾಕಿದ್ದೀವಿ. ಇವಾಗ ಅದಾದಮೇಲೆ ಅದ್ರ ಜೊತೆ ನಾವು ಈ ಕಡೆ ಫರ್ಟಿಲೈಸರ್, ಸಾವಯವ ಪ ಆರ್ಗ್ಯಾನಿಕ್ ಫರ್ಟಿಲೈಸರ್ ಮಿಕ್ಸ್ ಮಾಡಿದ್ವಿ. ಅದು ಯಾವುದು ಯಾವುದು ಅಂದರೆ ಇದು ರಾಸಾಯನಿಕ ಸ ಯೂರಿಯಾ, ಇದು ಆರ್ಗ್ಯಾನಿಕ್ದೇ ಮೈಕ್ರೋ ನ್ಯೂಟ್ರಿಷನ್ಸು, ಮತ್ತು ಇದು ನೀಮ್ ಪೌಡ್ರು. ಈ ಮೂರು ಮಿಶ್ರಣ ಮಾಡಿ ಈ ರೀತಿ ಸಾಲಿಗೆ ಅದರ ನಾವು ಕೊಟ್ಟಿಗೆ ಗೊಬ್ಬರ ಮತ್ತು ಹಾಸಿಗೆ ವೇಸ್ಟೇಜ್ ಎಲ್ಲ ಏನು ಅದರೊಳಗಡೆ ಹಾಕಿದ್ದೀವೋ ಅದ್ರ ಮೇಲೆ ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದೀವಿ. ಅದ್ರ ಮೇಲೆ ಈ ಫರ್ಟಿಲೈಸರ್ನ ತೆಳುವಾಗಿ ಹಾಕಿದ್ದೀವಿ. ಅದಾದಮೇಲೆ ಅದೇ ಟ್ಯಾಕ್ಟ್ರಲ್ಲಿ ಈ ಥರ ಮುಚ್ಚಿದ್ದೀವಿ. ನಾವು ಈ ಥರ ಮಾಡೋದ್ರಿಂದ ಟನ್ಗಟ್ಟಲೆ ಸೊಪ್ಪು ನಾವು ಈಚೆ ತೊಗೊಂಡು ಕೆ ಜಿಗಟ್ಟಲೆ ನಾವು ಗೊಬ್ಬರ ಕೊಟ್ಟರೆ ನಮಗೆ ದೀರ್ಘಾವಧಿ ಬೆಳೆ ಮಾಡೋದರಲ್ಲಿ ಪೋಷಕಾಂಶಗಳ ಕೊರತೆ ಬರುತ್ತೆ. ಆದ್ದರಿಂದ ನಾವು ಈ ಈ ರೀತಿ ಸತತ ಅಂದರೆ ನಮ್ಗೆ ಸಾಧ್ಯವಾದಷ್ಟು ಯಾವಾಗಲ್ಲ ಯಾವಾಗೆಲ್ಲ ನಾವು ಈ ವೇಸ್ಟೇಜ್ನೆಲ್ಲ ನಾವು ತೋಟಕ್ಕೆ ಹಾಕೋಕ್ಕೆ ಅವಕಾಶ ಸಿಗುತ್ತೋ ಸ್ಟೆಪ್ ಬೈ ಸ್ಟೆಪ್ ಒಂದೊಂದು ತೋಟ ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಈ ರೀತಿ ನಾವು ಮುಚ್ಚೋದ್ರಿಂದ, ಅಂದರೆ ಟ್ಯಾ ಸಾಲು ಪಕ್ಕದಲ್ಲಿ ಈ ಥರ ಟ್ರಂಚ್ ಮಾಡಿ ಅದಕ್ಕೆ ಹಾಕಿ ಮತ್ತು ಅದನ್ನು ಮುಚ್ಚೋದ್ರಿಂದ ನಮಗೆ ದೀರ್ಘಾವಧಿ ಬೆಳೆಯಾದಂಥ ಹಿಪ್ಪನೇರಳೆ ತೋಟದಲ್ಲಿ ಪೋಷಕಾಂಶಗಳ ಕೊರತೆ ನೀಗಿಸ್ಬೋದು. ಮತ್ತು ಅತ್ಯುತ್ತಮ ಒಂದು ರೇಷ್ಮೆ ಗೂಡು ಉತ್ಪಾದನೆಗೆ ಇದು ತುಂಬ ಸಹಕಾರಿಯಾಗುತ್ತೆ. ನಮ್ಮದು ಒಂಬತ್ತಡಿ ಸಾಲು ಮತ್ತು ಗಿಡದಿಂದ ಗಿಡಕ್ಕೆ ಎರಡೂವರೆ ಅಡಿ ಅಂತರದಲ್ಲಿದೆ ನೋಡಿ ಸ್ನೇಹಿತರೆ. ಈ ಥರ ಮಾಡೋದ್ರಿಂದ ನಾವು ಒಳ್ಳೆ, ನೀವು ಆ ದೂರದಲ್ಲಿ ನೋಡ್ತಾ ಇರ್ಬೋದು, ನಮ್ಮದು ಪ್ರತಿ ತೋಟನೂ ಇದೇ ಥರನೇ ನಾವು ಮೇಂಟೈನ್ ಮಾಡಿರೋದು. ನಮ್ಮ ಸೊಪ್ಪಿನ ಎಲೆಯ ಗುಣಮಟ್ಟ ತುಂಬ ಚೆನ್ನಾಗಿರುತ್ತೆ. ಮತ್ತು ಬೆಳಗ್ಗೆ ಒಂದು ಫೀಡಿಂಗ್ ಕೊಟ್ಟರೆ ಸಂಜೆವರೆಗೂ ತಿನ್ನೋಷ್ಟು ಎಲೆ ತಿಕ್ನೆಸ್ ಇರುತ್ತೆ, ಯಾವುದೇ ಕಾರಣಕ್ಕೂ ಬಾಡೋದಿಲ್ಲ. ಮತ್ತು ಹಾಲು ಹಾಲು ತೊಂಡೆ ಈ ಥರ ರೋಗಗಳಿಗೆಲ್ಲ ನಮ್ಮದು ದೂರ ಇರುತ್ತೆ. ಯಾಕಂದರೆ ಎಲೆ ತಿಕ್ನೆಸ್ ಇರುತ್ತೆ, ಅದಕ್ಕೆ ಒಳ್ಳೆಯ ಪೌಷ್ಟಿಕ ಆಹಾರ ಸಿಗುತ್ತೆ. ಮತ್ತು ಸುದೀರ್ಘ ಅಂದರೆ ಅದಕ್ಕೆ ಯಾವಾಗ ಹಸಿವು ಆಗುತ್ತೋ ಆವಾಗ ಸೊಪ್ಪು ತಿನ್ನೋಷ್ಟು ಸಮಯನೂ ಎಲೆ ತುಂಬ ಚೆನ್ನಾಗಿ ತಿಕ್ನೆಸ್ ಆಗಿರುತ್ತೆ. ನಾವು ರೆಂಬೆ ಪದ್ಧತಿ ಇರೋದರಿಂದ ಎಲೆ ಗಟ್ಟಿಮುಟ್ಟಾಗಿ ಅಂದರೆ ಬಾಡದೆ ಹುಳು ಸೇವನೆಗೆ ಯೋಗ್ಯವಾಗಿರುತ್ತೆ. ಸ್ನೇಹಿತರೆ, ಈ ರೀತಿ ಮಾಡೋದ್ರಿಂದ ನನ್ನ ಒಂದು ಅನಿಸಿಕೆ ಪ್ರಕಾರ ಉತ್ತಮ ಗುಣಮಟ್ಟದ ಗುಣಮಟ್ಟದ ಗೂಡು ಉತ್ಪಾದನೆಗೆ ಸಹಕಾರಿಯಾಗುತ್ತಿದೆ ಎಂದು ಹೇಳ್ತಾ ಈ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ ಸ್ನೇಹಿತರೆ.